ಇದು ದೇಮ್ಕಂಡು ಬಂದಿರೋದು.
ಓ, ನೀವು ಕಳ್ಳನ್ ಮಗನ ಹಂಗಾದ್ರೆ?
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ದಬ್ಬದ.
ಎಂಟನೇ ಅದ್ಭುತ ಇವರು. ಅಲ್ಲಿ
ಬಾಯ್.
ಟಿಫನ್ ಬೇಡವಾ?
ಇವತ್ತು ಆಫೀಸಲ್ಲಿ ಪೂಜೆ ಮಾಡಬೇಕು.
ಹಾಯ್, ಹಲೋ, ನಮಸ್ತೆ. ಏನೋ ಮಾಡ್ತಾ ಇದೀಯ ರಂಗ ಈ ಥರ? ಹಾಂ, ಚಾಕು ಮುರಿದೋಗುತ್ತೆ.
ತಾಟಳ್ಳಿ ಕಾಯಿ ಮುಳ್ದವ್ರು ಹೋಯ್ತದೆ.
ಯಾವ ಕಾಯಿ?
ತಾಟಳ್ಳಿ ತಾಟಳ್ಳಿ ತಾಟಿ ತಾಟಿ
ತಾಟಿ. ಯಾವ ತಾಟಿ?
ತಮಿಳ್ನಾಡು ತಾಟಿ.
ನೋಡಿ ಗೈಸ್, ಈ ಥರ ಯಾರು ಬಿಡ್ಸೋದು ನೋಡಿದ್ದೀರಾ?
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ದಬ್ಬದ.
ಎಂಟನೇ ಅದ್ಭುತ ಇವರು. ಮಾಡಕ್ಕೆ ಕೆಲಸ ಇಲ್ಲದೆ ಇಡೀ ಅಡುಗೆ ಮನೆ ಗೊಬ್ಬರ ಮಾಡ್ತವ್ರೆ. ಓಹೋ ಓಹೋ, ಏನು? ಏಯ್, ಕಸ ಅಲ್ಲ ಅದು, ತರಕಾರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಿಮ್ನು ಹಂಗೆ ಹಾಕ್ಬೇಕು ಕಸ ಅಂತ.
ಯಾವ ಇವು ಇವೆಲ್ಲ?
ಅದ್ರ ಹೆಸರು ಹೇಳಿ.
ತಾಟಳ್ಳಿ ಕಾಯಿ.
ತಾಟಿ. ನಾನೇನು ಹೇಳೋದು?
ತಾಟಿ.
ಅಲ್ಲ, ಅಲ್ಲೇ ಕಟ್ ಮಾಡಿಸ್ಕೊ ಬರದೆ ಇದ್ಯಾವ ಸರ್ಕಸ್ಸು ಅಂತಾರೆ.
ಕಾಸು ಕೊಟ್ಟು ತಗೊಬಂದ್ರೆ ಕಟ್ ಮಾಡಿಸ್ಕೊ ಬರ್ಬೋದು, ಆದರೆ ಇದು ದೇಮ್ಕಂಡು ಬಂದಿರೋದು.
ಓ, ನೀವು ಕಳ್ಳನ್ ಮಗನ ಹಂಗಾದ್ರೆ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಕಳ್ಳ ನನ್ನ ಮಗನೇ, ಎಷ್ಟೋ ಧೈರ್ಯ ನಿನಗೆ.
ದೇಮ್ಕೊಂಡ್ ಬಂದಿರೋದು ಕಟ್ ಮಾಡ್ಕೊಡ್ರಿ ಅಂದರೆ ಕಟ್ ಮಾಡಿಕೊಟ್ಟಾರ.
ಎಲ್ಲೋಗಿದೆ ಬೆಳಗ್ಗೆ ಬೆಳಗ್ಗೆ ಕದಿಯಕ್ಕೆ?
ನಮ್ಮ ಚೌಟ್ರಿನಲ್ಲಿ.
ನಿನ್ನ ಹತ್ರ ಯಾರಾದ್ರು ಏನಾರು ಇಟ್ಬಿಟ್ಟು ಹೋದ್ರೆ ಕತೆ ಗೋವಿಂದ ಅಂತ
ನಾವು ಹೇಳಿದ್ರು ಇಟ್ಬಿಟ್ಟು ಹೋದರೆ ಅಷ್ಟೇ.
ತೇಮ್ ಬಿಡ್ತೀಯ. ಹುಷಾರಾಗಿರ್ಬೇಕು ನಾವುಗಳು ಹಂಗಾದ್ರೆ.
ಒಳ್ಳೆ ಚಾಣಾಕ್ಷ ರಾಕ್ಷಸಂತರ ಕಾಣ್ತಾ ಇದೆಯಾ.
ನಿಂದೇನೇನು ದೇಮಿಂದನೇ ಹೇಳು.
ಓ ಅಲ್ಲ, ಅದು ತಾಟಿ ಲಿಂಗದ ಕಾಯಿ ಥರ ಕಾಣಿಸ್ತಾ ಇಲ್ಲ.
ತಾಟಿ.
ನೀನು ಕಟ್ ಮಾಡಿರೋದು ನೋಡಿದ್ರೆ ಅದು ತಿನ್ನಬೇಕು ಅಂತಲೂ ಮನ್ಸಾಯ್ತಾ ಇಲ್ಲ. ಇಲ್ಲಿ ಚೆನ್ನಾಗೈತೆ ನೋಡಕ್ಕೆ, ಅಲ್ಲಿ ಬಿಡ್ಸಿಟ್ಟಿದೆಯಲ್ಲ ಅದು ತೋರಿಸು. ಅದು ಒಳ್ಳೆ ಮಕ್ಳದು ಕಚ್ಚಾಪಿಚ್ಚಿಯಾಗಿರ್ತದಲ್ಲ, ಹಂಗೆ ಮಾಡಿ ಇಟ್ಟಿದ್ಯಾ.
ಅದು ಆ್ಯಕ್ಚುಲಿ ಶಾರ್ಪಾಗಿರೋ ಕತ್ತಿ ತಗೊಂಡು,
ಕತ್ತಿ ತಗೊಂಡಲ್ಲ, ಚಾಕು ತಗೊಂಡು.
A few moments later.
ಈ ಕತ್ತಿ ಅದು ಮತ್ತು ಇಲ್ಲಿ ಹೊಡೆದ್ರೆ ಹಿಂಗೆ ಓಪನ್ ಆಗ್ತದೆ.
ಏಯ್ ಚಾಕು
ಓಪನ್ ಆದಾಗ ನೀಟಾಗಿ ಬರ್ತದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇದು
ಕುಡ್ಲು ತಗೊಂಡು ಹೊಡೀರಿ. ನಿಮ್ಮ ತಲೆ ಬುಂಡೆಗೆ ಹೊಡೆದ್ರು ಹಂಗೆ ಹೊಡೀತದಾ?
ಹ್ಞೂ,
ಅದಕ್ಕೆ ಸರಿ.
ಏನ ಏನು ಕಷ್ಟ ಬೀಳ್ತಾ ಇದ್ದೀರಾ? ಅಷ್ಟು ಶಕ್ತಿ ಇಲ್ವಾ? ಜಿಮ್ಮರು, ಜಿಮ್ಗೋಗೋರು
ಎಲ್ಲ ಹಿಡ್ಕೊಂಬಿಟ್ಟವೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಏನು ಹಿಡ್ಕೊಬಿಟ್ಟಿದ್ದವು ಒಂದಿನಕ್ಕೆ?
2 ಡೇಸ್ಗೆ.
ಅಯ್ಯೋ, ನಿಮ್ಮ ಕೆಪಾಸಿಟಿ ಇಲ್ಲ ಅಂತ.
ಹ್ಞೂ ಹ್ಞೂ
ಅಯ್ಯೋ, ತಿನ್ನಕ್ಕೂ ಯಾರಿಗೂ ಮನ್ಸಾಗಲ್ಲ ಬಿಡ್ರಿ.
ಅದು ನೀ
ನಿಮ್ಮ ತೇಮ್ಕ ಬಂದು ಅದು
ತಿಂದು ಹೋದರೆ ನಾವೇ ತಿಂತೀವಲ್ಲ.
ಅದು ಗೊತ್ತಿರೋದೆ, ಅದಕ್ಕೆ ತಂದಿರೋದು.
ನೀ ತಿನ್ನಬಾರ್ದು ಅಂತಾನೆ ಬೆಳ್ಳಾಕೋದು ನಾನು.
ಥೂ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ತಿಂದು ಏನಾದರೂ ಮಾಡ್ಕೊಳ್ಳಿ, ನಮಗಂತೂ ಬೇಡ ಅದು.
ಆ್ಯಕ್ಚುಲಿ ಬಂದು ತಮಿಳ್ನಾಡು ಕಡೆ ಎಳೆಕಾಯಿಗಳನ್ನ ಹಿಂಗೆ ಬೆರಳಲ್ಲಿ ಸೊ ಎಲ್ಲ ಒಳಗಡೆ ಸ್ಮ್ಯಾಶ್ ಮಾಡಿಕೊಂಡು ಎಳ್ನೀರು ಕುಡ್ದಂಗೆ ಕುಡಿತಾರೆ ಅದನ್ನು.
ಹಾಂ, ನೀವು ಕುಡೀರಿ, ನಿಮಗೇನೋ ತಲೆ ಕೆಟ್ಟೋಗೈತೆ.
ಇದು ಸ್ವಲ್ಪ ಬಲ್ತೋಗ್ಬಿಟ್ಟಿದೆ
ಸಾಧ್ಯ ಇಲ್ಲ ಈಗ.
ನಿಂತರ.
ನಿಮ್ಮ ಥರ, ನನ್ನ ಥರ ಅಲ್ಲ. ಅಯ್ಯೋ ಅಯ್ಯೋ ಶಿವ, ನೋಡಕ್ಕೆ ಐತೆ ಇಲ್ಲ ಮಕ್ಕಳು. ಅಪ್ಪ, ಥೂ ಥೂ
ಓ ಸ್ವರ್ಗುಳ್ಕೊಂಡು ಸ್ವರ್ಗುಳ್ಕೊಂಡು ತಿಂತಾ ಇದ್ದಲ್ಲಮ್ಮ, ಅವಾಗೇನೋಗಿತ್ತು?
ಥೂ ಥೂ. ಅದು ಅವರು ಬಿಡಿಸ್ಕೊಳ್ಳೋದನ್ನ ನೀವು ಬಿಡಿಸ್ಕೊಳ್ಳೋದು ಯಾವತ್ತೂ ತಿಂದಿಲ್ಲ. ಥೂ,
ನಿಂತರ ಹೇಳ್ಬಾರ್ದು ನನ್ನ ಬಾಯಲ್ಲಿ.
ಯಾವ ಥರ ನಂತರ ನಾನು ಮಾಡಾಕಿದ್ದೆ ತಿನ್ನಬೇಕು, ಹುಷಾರಾಗಿರಿ.
ಅದನ್ನೇ ಹೇಳ್ತಾ ಇರೋದು, ನಿನ್ಕಿನ್ನ ಏನು ಇದಿಲ್ಲ.
ಹಾಂ, ಹೌದಾ? ಹಂಗಾರೆ ಬಿಡಿ, ಇನ್ಮೇಲೆ ನೀವೇ ಅಡುಗೆ ಮಾಡಿ. ಥೂ, ಎತ್ತೆಸಿರಿ ತೆಗ್ದು ಆಚೆಗೆ.
ದೆಂಬ್ಕೊಂಡು ಬಂದಿರೋದೇನು ಎಸೇಕ.
ಹಾಂ, ನಿಮ್ಮನ್ನು ದೇಮಸ್ಬಿಡ್ತೀನಿ ರೀ ಫಸ್ಟು. ಏನು ಕತೆಗಳು ನಿಮ್ದೆಲ್ಲ ಶಿವ.
ಈ ಗಿಡ ಹೆಂಗೆ ಕಾಣಿಸ್ತಿದೆ ನೋಡಿ. ಬೆಳಗ್ಗೆ ಟೈಮ್ ಇದು ತಿಂದರೆ ಆರೋಗ್ಯಕ್ಕೆ ಮಸ್ತ್.
ಕದ್ಬಿಡ್ತಿಂದ್ರೆ ಇನ್ನ ಮಸ್ತು ಅಲ್ವಾ?
ಬಟ್ ಆ್ಯಕ್ಚುಲಿ ಹಿಂಗೆ ಕೈಲೆಲ್ಲ ಹಿಂಗೆ ತಿನ್ನಬಾರ್ದು.
ಕಾಲಲ್ಲಿ ತಿನ್ಬೇಕಾ ರಂಗ?
ಕಟ್ ಮಾಡಿ ಇದನ್ನ ಏನು ಮಾಡ್ತಾರೆ ಅಂದರೆ, ಒಂದು ಸಾಪ ಕತ್ತಿ ತೊಗೊಂಡು ಹೊಡೆದ್ರೆ ಅದೆಲ್ಲ ಹಂಗಂಗೆ ಬರ್ತದೆ. ಆದರೆ ನಮ್ಮ ಮನೆಯಲ್ಲಿ ಯಾವುದು ಬಾಳಿಕೆ ಬಿಡಲ್ಲ. ತಂದರೆ 3 ದಿನ. ಇದು ಎಷ್ಟು ಸಾರ್ಪಿತ್ತು ಅಂದರೆ ಇವಳನ್ನೇ ಮರ್ಡರ್ ಮಾಡ್ಬೋದಾಗಿತ್ತು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಇವಾಗ ನನ್ನ ನಾನೇ ಕುಯ್ಕತೀನಿ ಅಂದ್ರೂ ಆಗಲ್ಲ.
ನಾನು ಕುಯ್ತೀನಿ ಕೊಡಿ ನಿಮ್ಮನ್ನ, ತಲೇನು ಕೆಡ್ಸ್ಕೊಬೇಡಿ.
ಓ, ಈಗ ತಿನ್ನಕ್ಕೆ ಹೋಯ್ತಾ ಇದ್ದೀರಾ? ಹಾಂ, ಓಹೋ ಹೋ, ತಾಟಳ್ಳಿ ತಾಟಳ್ಳಿ.
ನೋಡಿ, ಇದೇ ತಾಟಳಿ. ತಾಟಳಿ ಕಾಯಿ, ತಮಿಳ್ನಾಡು ತಾಟಳಿ ಕಾಯಿ.
ಆಯ್ತು ಆಯಿತು, ಸಮಾಧಾನ. ಯೋಶಿತ್ ಸ್ಕೂಲ್ಗೆ ಹೋಗಾಯ್ತು ಗೈಸ್. ಇವರು ಬಿಟ್ಟು ಬಂದಿದ್ದಾರೆ, ಬಂದು ಈ ಕೆಲಸ ಮಾಡ್ತಿದ್ದಾರೆ. ಇಡೀ ಅಡುಗೆ ಮನೆ ಗಬ್ಬಾಗಿದೆ. ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀವಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ.
ನಾನು ಈ ತಾಟಳಿ ತಿಂತೀನಿ, ನೀನು ಆ ತಾಟಳಿ ಕಾಯಿ ಸಿಪ್ಪೆ ತಿನ್ನು.
ನೀವೇ ಹೋಗಿ ತಿನ್ರಿ ಬೇಕಾದರೆ, ನನಗೆ ಯಾಕೆ? ಓಹೋ, ಫುಲ್ ಅಡುಗೆ ಮನೆ ಗಬ್ಬೆಳ್ಸಾಕಿದ್ದಾರೆ, ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ
ಬಾಯ್.
ಟಿಫನ್ ಬೇಡವಾ?
ಇವತ್ತು ಆಫೀಸಲ್ಲಿ ಪೂಜೆ ಮಾಡಬೇಕು. ಇಲ್ಲಿಂದ ಟಿಫನ್ ನಾನು ಆಫೀಸ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ.
ಆಯಿತು, ಕಳ್ಸ್ಕೊಳ್ಳಿ.
ಸ್ಪೆಷಲಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇವತ್ತು.
ಏನ?
ಏನೋ ಒಂದು ಗೊತ್ತಿಲ್ಲ, ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು.
ಕಲ್ಲೋ ಕಲ್ಲು ನಾನು.
ಮಧ್ಯಾಹ್ನಕ್ಕೆ ಸ್ಪೆಷಲ್ ಐತೆ,
ಏನು ಮಾಡ್ಬೇಕು ಮಧ್ಯಾಹ್ನಕ್ಕೆ?
ಚಿಕನ್ ಬಿರಿಯಾನಿ ಮಾಡಿ.
ಹೇಳಿದ್ ಮಾಡಲ್ಲ.
ಇಲ್ಲಿ.
ಇವತ್ತು ನಾನು chicken sambar ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ತುಂಬಾ ಸಿಂಪಲಾಗಿ ಮಾಡ್ತೀನಿ, ನಮ್ಮ ಮನೇಲಿ ಯಾವ ಥರ ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮಾಡೋದು ನಮ್ಮ ಮನೇಲಿ ಅನ್ನೋದಕ್ಕಿಂತ ತುಂಬ ಓನ್ಲಿ 3 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಒಂದ್ಸಲ, ಬನ್ನಿ ಬೇಗ. ಫಸ್ಟ್ಗೆ ಚಿಕನ್ ತಂದು ಕೊಟ್ಟಿದ್ದಾರೆ. ಆ ಚಿಕನ್ನ ಇವಾಗ ಫಸ್ಟು ಚೆನ್ನಾಗಿ ತೊಳ್ಕೊಬೇಕಲ್ವಾ, ಸೊ ಚೆನ್ನಾಗಿ ತೊಳ್ಕೊಳ್ಳೋಣ ಅಂತ ನಾನೊಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ ಚಿಕನ್ನ. ಚೆನ್ನಾಗಿ ವಾಶ್ ಮಾಡಿ ತಟ್ಟೆಯಲ್ಲಿ ಸೋರಾಕ್ತೀನಿ. ಅದರಲ್ಲಿರೋ ನೀರೆಲ್ಲ ಸ್ವಲ್ಪ ಹೊತ್ತು ಸೋರಲಿ ಅಂತ. ಫಸ್ಟ್ ಚಿಕನ್ ತೊಳ್ಕೊಬಿಟ್ರೆ ಆ ಕೆಲಸ ಬೇಗ ಆಗುತ್ತೆ ಅಂತ. ಚಿಕನ್ 1.75 kg ಅಷ್ಟಿದೆ. ಸೊ ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ದೊಡ್ಡದೇನೆ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಸ್ವಲ್ಪ ಅಂದರೆ ಸ್ವಲ್ಪ ಚಿಕ್ಕ ಸ್ಪೂನಲ್ಲಿ ಹಾಕಿದ್ರೆ ಸಾಕು. ಅದು ಕಾದ ಮೇಲೆ ಎಣ್ಣೆ ಹಾಕಿ ಚಿಕನ್ ಹಾಕೊಳ್ಳಿ. ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ಫ್ರೈ ಆದಮೇಲೆ ನೀಟಾಗಿ ಉಪ್ಪು ಹಾಕೊಳ್ಳಿ. ಫಸ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟೇ ಹಾಕ್ಬಿಡಿ. ಸೊ ಇವಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬಿಟ್ಬಿಡೋಣ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸುಂಡೋವರೆಗೂ ಬಿಡೋಣ. ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ.
ಮಸಾಲೆಗೆ ನನಗೆ 3 ಈರುಳ್ಳಿ ಬೇಕು. ಸೊ 3 ಈರುಳ್ಳಿನ ಚೆನ್ನಾಗಿ ಸಿಪ್ಪೆಲ್ಲ ಬಿಡಿಸಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಸಣ್ಣದಾಗಲ್ಲ, ಈ ಥರ ದಪ್ಪದಾಗ ಕಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಆ ಮಿಕ್ಸಿ ಜಾರ್ಗೆ ಕಟ್ ಮಾಡಿರೋ ಈರುಳ್ಳಿ ಎಲ್ಲನೂ ಹಾಕ್ಕೊಳ್ಳೋಣ. ಹಾಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರ್ಶಿನದ ಪುಡಿ ಹಾಕೋಣ.
ಇಷ್ಟಪಡೋರು ಜಾಸ್ತಿ ಹಾಕೊಳ್ಳಿ, ನಾನು ಒಂದು 6 ಸ್ಪೂನ್ ಹಾಕೋತಾ ಇದ್ದೀನಿ.
ಖಾರದ ಪುಡಿ ನಾನಿಲ್ಲಿ 6ರಿಂದ 7 ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಖಾರ ಬೇಕನ್ಸಿದ್ರೆ ನೀವು ಹಾಕೋಬೋದು. ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತಾರೆ ನಾವು. ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ರುಬ್ಬೋಣ. ಇವಾಗ ಇದು
ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ನಾನು ಬರೀ ಈರುಳ್ಳಿ, ಖಾರದ ಪುಡಿ, ಅರಿಶಿನ ಇಷ್ಟೇ ಗೈಸ್. ಇನ್ನು ನೀರಿನ ಅಂಶ ಇರೋದ್ರಿಂದ ಇದು ನೀರಿನ ಅಂಶ ಎಲ್ಲ ಸುಂಡಬೇಕು. ಆವಾಗವಾಗ ಹಿಂಗೆ ತಿರುಗಿಸ್ಕೊತಾ ಇರಬೇಡಿ, ಸಲ ಹಾಕಿ ಬಿಟ್ಬಿಡಿ ಸಾಕು. ಒಂದ್ಸಲ ಫ್ರೈ ಮಾಡಿ ಬಿಟ್ಬಿಡಿ ಸಾಕು, ಅದೇ ಸುಂಡುತ್ತೆ. ಇಲ್ಲಾಂದರೆ ಪೀಸಸ್ ಎಲ್ಲ ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಸುಂಡಬೇಕು. ಕಾಣಿಸ್ತಾ ಇದೆ ಅಲ್ವಾ ಎಷ್ಟು ನೀರಿದೆ ಅಂತ. ಆವಾಗ ಯಾವುದೇ ಥರ ಸ್ಮೆಲ್ ಬರಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸುಣ್ಣದ್ರಿಂದ ಚಿಕನ್ ಕೂಡ 3/4% ಇಲ್ಲೇ ಬೆಂದೋಗ್ಬಿಡುತ್ತೆ. ನಿಮಗೆ ಮಸಾಲೆ ಹಾಕಿ ಇನ್ನೊಂದು 30% ಅಷ್ಟು ಬೇಯಿಸಿದ್ರೆ ಸಾಕು. ಇವಾಗ ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಸುಂಡಿದೆ. ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಬಿಡಿ. ಅದರಲ್ಲಿರೋ ಜಿಡ್ಡೆಲ್ಲ ಬಿಟ್ಟಿದೆ. ಇವಾಗ ಇದಕ್ಕೆ ರುಬ್ಬಿದಂಥ ಮಸಾಲೆ ಹಾಕೊಳ್ಳೋಣ. ಈ ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ ಹಸಿ ಸ್ಮೆಲ್ ಹೋಗೋವರೆಗೂ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದು 15ರಿಂದ 20 ನಿಮಿಷಗಳ ಕಾಲ ಬೇಯಬೇಕು. ಇದು ಬೇಗ ಬಿಡೋಣ. ಅಷ್ಟರಲ್ಲಿ ಕಾಯಿ ಆಡಿಸ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದೇ ಜಾರ್ ತಗೊಳ್ಳಿ, ಒಂದು ಅರ್ಧ ಹೋಳಷ್ಟು ಚಿಕ್ಕೋಳು ತೆಂಗಿನಕಾಯಿ ತುರಿ ಹಾಕೊಳ್ಳಿ. ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಸಾರು ಕೂಡ ಕುದೀತಾ ಇದೆ. ಈ 15ರಿಂದ 20 ನಿಮಿಷ ಕುದಿಸಿ, ಅದಕ್ಕಿಂತ ಜಾಸ್ತಿ ಕುದ್ಸೋಕೆ ಹೋಗ್ಬೇಡಿ, ಚಿಕನ್ ಎಲ್ಲ ಬೆಂದೋಗ್ಬಿಡುತ್ತೆ. 15 ನಿಮಿಷನೇ ಸಾಕು. ನಮ್ಮನೇಲೆಲ್ಲ ಜಾಸ್ತಿ ಬೆಂದೋದ್ರೆ ಇಷ್ಟಪಡಲ್ಲ. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಯಬೇಕನ್ಸಿದ್ರೆ ಜಾಸ್ತಿ ಹೊತ್ತು ಬಿಡಿ. 15 ನಿಮಿಷ ಸಾಕು. ಅದಷ್ಟು ಕುದೀತಾ ಇರಲಿ ಅಲ್ಲಿವರೆಗೂ.
ಇವಾಗ sambar ಚೆನ್ನಾಗಿ ಬಂದಿದೆ. ಇವಾಗ ತೆಂಗಿನಕಾಯಿ ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದು ಹಾಕಿ ಒಂದು ಕುದಿ ಬಂದರೆ ಸಾಕು. ಸ್ವಲ್ಪ ನೀರು. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಒಮ್ಮೆ ಕನ್ಸಿಸ್ಟೆನ್ಸಿ ಚೆಕ್ ಮಾಡ್ಕೊಳ್ಳಿ, ಇಷ್ಟಿದ್ರೆ ಸಾಕು. ಒಮ್ಮೆ ಉಪ್ಪು ಕೂಡ ಚೆಕ್ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ, ಆಫ್ ಮಾಡ್ಕೊಳ್ಳೋಣ. ನಮ್ಮ ಹಸ್ಬೆಂಡ್ ಬಂದು ನಾನು ಮುದ್ದೆ ಮಾಡೋಷ್ಟರಲ್ಲಿ ಸೌತೆಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿಕೊಂಡ್ರು ಊಟಕ್ಕೆ. ಸ್ಕೂಲಿಂದ ಇವಾಗ ಬಂದ್ವಿ. ನಾನು ಒಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ, ಅವರು ಈರುಳ್ಳಿ ಮತ್ತು ಸೌತೆಕಾಯಿ ಕಟ್ ಮಾಡ್ಕೋತಾ ಇದ್ದಾರೆ. ಇವಾಗ chicken sambar ರೆಡಿಯಾಗಿದೆ. ಊಟ ಕೊಟ್ಟು ಹೇಗಿದೆ ಅಂತ ರಿವ್ಯೂ ಕೇಳಬೇಕಲ್ಲ, ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಮಾಡೋದು ಅಂತ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು. ಸೊ ಇವಾಗ ಕೊಡೋಣ, ಅವ್ರು ಏನು ಹೇಳ್ತಾರೆ ನೀವೇ ಕೇಳಿ. sambar ಹೆಂಗೈತೆ ರಂಗ?
ಚೆನ್ನಾಗಿದೆ,
ಸರಿ ಆಯ್ತಾ?
ಸೂಪರ್. ಮುದ್ದೆಗೂ ಸಾರಿಗೂ ತುಂಬ ಚೆನ್ನಾಗಿದೆ.
ಮುದ್ದೆ ಚೆನ್ನಾಗಾಯ್ತಾ?
ಸಾಫ್ಟಾಗಿ ಚೆನ್ನಾಗಿದೆ.
ಅವ್ರು ಹೇಳಿದ್ ಕೇಳಿದ್ರಲ್ವಾ, ನೀವು ಕೂಡ ಇಷ್ಟೇ ಸಿಂಪಲಾಗಿ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಖಂಡಿತವಾಗ್ಲೂ ಮರಿಬೇಡಿ ಗೈಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Lots of love. Bye bye.